ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮ್ಮ Bajaj Maxxima ಅಲ್ಲ ಗಾಡಿ?
ಹಾಂ, ಮ್ಯಾಕ್ಸಿಮಾ ಸರ್.
ಮಾಡಲ್ ಎಷ್ಟು?
ಮಾಡಲು 18 ಸರ್.
18. ಓನರ್ ಎಷ್ಟಾಗಿದ್ರಣ್ಣ?
ಸರ್, ನಾನೇ ಫಸ್ಟ್ ಓನರು.
ನೀವು ಫಸ್ಟ್ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, FC ಇನ್ನೂ ಒಂದು ವರ್ಷ ಐತೆ, 2 ವರ್ಷಕ್ಕೆ ಮಾಡಿಸಿದ್ದೆ.
ಹಾಂ.
ಇನ್ಸೂರೆನ್ಸ್ ಮಾತ್ರ ಇಲ್ಲ.
ಇನ್ಸೂರೆನ್ಸ್ ಇಲ್ಲ?
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಈಗ ಮಾಡಿಸ್ಕೊಡ್ತೀವಿ ಬೇಕಾದ್ರೆ, 1.60 ಕೊಟ್ಟರೆ ಮಾಡಿಸ್ಕೊಡ್ತೀವಿ ಸರ್.
1.60 ಕೊಟ್ಟರೆ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ. ಬ್ಯಾಕ್ ಟೈರಲ್ಲಿ ರೈಟ್ ಸೈಡ್ ಟೈರು ಒಂದು 70 ಭಾಗ ಐತೆ.
ಹಾಂ.
ಲೆಫ್ಟ್ ಸೈಡಲ್ಲಿ ಒಂದು ಸ್ವಲ್ಪ ಇಲ್ಲ, ಒಂದು ಸ್ವಲ್ಪ ಕಮ್ಮಿ ಐತೆ.
ಹೌದಾ?
ಹಾಂ.
ಈ ಗಾಡಿ ಮೇಲೆ ಲೋನ್ ಇದೆಯಲ್ಲ?
ಫ್ರಂಟಲ್ಲಿ. ಏನು ಸರ್?
ಲೋನ್ ಇದೆಯಲ್ಲ ಗಾಡಿ ಮೇಲೆ ಲೋನು?
ಲೋಡಾ?
Loan, loan, loan.
Loan ಇಲ್ಲ ಸರ್. 10 ಪೈಸಾ ಲೋನ್ ಇಲ್ಲ.
Running ಆಗಿರೋದು ಎಷ್ಟು? ಹ್ಞೂ ಹ್ಞೂ ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
10 ಪೈಸಾ ಲೋನ್ ಇಲ್ಲ. ಏನು ಸರ್?
ರನ್ನಿಂಗು ಗಾಡಿ ಓಡಿರೋದು?
ರನ್ನಿಂಗಾ ಸರ್? ಈಗ ನಿಮಗೆ ಓಪನಾಗಿ ಹೇಳ್ಬೇಕು, ಏಕೆಂದ್ರೆ ಒಂದು 70,000 ಓಡೈತೆ ಅದು.
ಹಾಂ ಹಾಂ
ಈಗ ಒಂದು 50 ಚಿಲ್ಲರೆ ತೋರ್ತಾ ಇದೆ, ಓವರ್ ಮಾಡಿಬಿಟ್ಟದೆ.
ಹೌದಾ?
ಹ್ಞೂ.
ಓಕೆ ಓಕೆ, ಇದೆಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಇದು ಮೈಸೂರು ಜಿಲ್ಲೆ, ಪಿರಿಯಾಪಟ್ಟಣ ತಾಲೂಕು, ರಾವಂದೂರು ಹೋಬಳಿ.
ಹಾಂ. ಹಾಂ ಹಾಂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಲ್ಲೇ ಬರುತ್ತೆ ಸರ್. 1.60 ಹೇಳ್ತಾ ಇದ್ದೀನಿ.
1.60. ಇದು ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಹ್ಞೂ. ಸರ್, ಇವು ಒಂದು 30 ಕೊಡ್ತಾರೆ ಸರ್.
30 ಕೊಡ್ತದಾ?
ಹಾಂ, ನಾವು ಏನಕ್ಕೆ ಕೊಡ್ತಾಯಿವಿ ಅಂದರೆ, ಇದು ರನ್ನಿಂಗ್ ಗಾಡಿನೇ.
ಹಾಂ. ಹಾಂ.
ನಾವೇನು ನಿಲ್ಸಿರೋ ಗಾಡಿ ಅಲ್ಲ ಸರ್. ನಾನು ಈಗಲೂ ಬಾಡಿಗೆ ಹೊಡಿತಾರನೇಯ.
ಹಾಂ.
ನಾನು ಈಗಲೂ ಬಾಡಿಗೆ ಹೊಡಿತಾ ಇದ್ದೀನಿ.
ಹಾಂ.
ಯಾಕೆ ಅಂದರೆ ನಾವು ಒಂದು ಸ್ವಲ್ಪ ದೊಡ್ಡ ಗಾಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ ಸರ್.
ಹೌದಾ?
ಹ್ಞೂ, ಇನ್ನು ಅದಕ್ಕೆ ಇನ್ಯಾವುದಕ್ಕೂ
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಸರ್, 1.45 ಕೊಟ್ಬಿಡ್ತೀನಿ ಸರ್ ಫೈನಲ್ಲು.
ಫೈನಲ್ 1.45.
ಹಾಂ, ಇನ್ನೂ ಯಾರಾರು ಅತಿ ಬಡವ ಬಂದರು ಬೇಕಾದ್ರೆ, ಇನ್ನೂ ಬೇಕಾದ್ರೆ 40,000ನೇ ಕೊಡಲಿ, ತಗೊಂಡೋಗ್ಲಿ, ಬದುಕಲಿ, ಚೆನ್ನಾಗಿರಲಿ.
1.40 ಫೈನಲ್ ಕೊಡ್ತೀರಾ?
ಹಾಂ, 1.40 ಕೊಟ್ಟೇ ಕೊಡ್ತೀನಿ ಫೈನಲ್.
ಓಕೆ ಓಕೆ, ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ?
ಹಾಂ.
ನೀವು ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಸರಿ ಸರ್.
Okay, thank you ಅಣ್ಣ.
ಸರಿ, thank you sir.